ಇವತ್ತಿನ ದಿವಸ ಈ ಬ್ಯಾನರ್ ಏನಿದೆ, ಬ್ಯಾನರ್ ಮೇಲೆ ಇದ್ದಂಥ ಫೋಟೋಗಳು ನೋಡಿದ ಮೇಲೆ ನಾನು ಇನ್ನೂ 2 ತಾಸು ಮಾತಾಡೋದನ್ನು ಕಡಿಮೆ ಅನಿಸ್ತದೆ. ಆದ್ರೂ ನನಗೇನು ಒಂದು 5 ನಿಮಿಷ ಟೈಮ್ ಕೊಟ್ಟಿದ್ದಾರೆ, 5 ನಿಮಿಷ ಮಾತಾಡ್ತೀನಿ. ಅದೇ ಕಾಮ್ರೇಡ್ ನಾರಾಯಣರವರು 1950ರಲ್ಲಿ ಇಲ್ಲಿ ಕಾರ್ಮಿಕ ಸಂಘ ಲಾಲ್ ಬೋಟ ಜೆಂಡಾ ಸ್ಥಾಪನೆ ಮಾಡಿದ್ರು. ಈ ಲಾಲ್ ಬೋಟ ಸಂಘಟನೆ ಸ್ಥಾಪನೆ ಮಾಡಲಿಕ್ಕೆ ಅವತ್ತಿನ ಹೈದರಾಬಾದ್ ಸಂಸ್ಥೆ, ಹೈದರಾಬಾದ್ ನಿಜಾಮ್ನ ಆಡಳಿತದಲ್ಲಿದ್ದಂಥ ಇದು ಕಮ್ಯುನಿಸ್ಟ್ ಪಕ್ಷ, ಕಾಮ್ರೇಡ್ ಮಗ್ದುಮ್ ಮೊಹಿದೀನ್ ರವರು ಬಂದು, ಮಗ್ದುಮ್ ಮೊಹಿದೀನ್, ಡಾಕ್ಟರ್ ಸರ್ ದೇಸಾಯಿ ಮತ್ತು ಇಂಥವರೆಲ್ಲರೂ ಬಂದು ಈ ಕಾರ್ಮಿಕ ಸಂಘಟನೆ ಸ್ಥಾಪನೆ ಮಾಡಿದ್ರು. ಮಗ್ದುಮ್ ಮೊಹಿದೀನ್ ಅವರು ಏನಂದ್ರೆ ಒಂದು ಇದು ಹೇಳ್ತಾರೆ ಶೈರಿ, ಅದು ಯಾವಾಗಲೂ ಅರವಿಂದ್ ಸಾಹೇಬ್ರು ಹೇಳ್ತಾ ಇದ್ರು, ಹಯಾತ್ ಲೇಕೆ ಚಲೋ ಕಾಯನಾತ್ ಲೇಕೆ ಚಲೋ, ಚಲೆ ತೋ ಐಸೆ ಚಲೋ ಸಾರೆ ಜಮಾನೆ ಕೆ ಸಾಥ್ ಚಲೋ ಅಂತೇಳಿ. ಆಮೇಲೆ ಅವ್ರಿಗೆ ಮತ್ತೊಂದೇನಂದ್ರೆ, ನಯೇ ಉಮ್ಮೀದೋं का ಮಜ್ದೂರೋं का ನಾರಾ ಹೈ ಝಂಡಾ ಲಾಲ್ ಹಮಾರಾ ಹೈ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳುವ ಜೊತೆಗೆ ಇವತ್ತಿನ ದಿವಸ ಕಾಮ್ರೇಡ್ ಪೈ ಪೈ ಅಂತ ಹೇಳಿದ್ರು, ಬರೀ ಪೈ ಸಾಬ್ ಪೈ ಸಾಬ್ ಪೈ ಸಾಬ್ ಅಂತ ನಮ್ಗೆ ಗೊತ್ತು. ಅವರ ಪೂರ್ಣ ಹೆಸರು ಬಹುಶಃ ಹಳೆ ಮಂದಿಗೆ ಅಷ್ಟೇ ಗೊತ್ತು, ನಾವೆಲ್ಲ ಯುವಕರು ಗೊತ್ತಿಲ್ಲ. AGV pi, Anjitala Venkatachala Pai. AGV ಅಂದ್ರೆ ಅಂಜಿತಲ, 5 ತಲೆಮಾರಿನ ವೆಂಕಟ ಸ್ವಾಮಿ ದೇವಸ್ಥಾನದ ಪೈ ಅವರು ಅಂತ, AGV pi ಅಂತ. ಅವ್ರು ಪೈ ಯಾರಪ್ಪ ಅಂತೇಳಿ, ಪೈ ಒಮ್ಮೆಲೆ ಲೀಡರ್ ಆಗಿಲ್ಲ. ಪೈ ಮಿಲ್ನಲ್ಲಿ ಒಬ್ಬ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇದ್ರು. ಪೈ ಮಿಲ್ನಲ್ಲಿ ಕೆಲಸ ಮಾಡೋ ಕಾಲಕ್ಕೆ ಹೆಂಗ್ ಲೀಡರ್ ಆದ್ರಪ್ಪ ಅಂತ ಹೇಳಿದ್ರೆ, 1965ರಲ್ಲಿ ನಾರಾಯಣ ನಾಪತ್ತೆ ಆದ್ರು. 64ರಲ್ಲಿ ನಾಪತ್ತೆ ಮಾಡಿದ್ರು, ಕೊಲ್ಲಿದ್ರು, ಏನ್ ಮಾಡಿದ್ರು, ಅಬ್ಸೆಂಡೆಟ್ ಯಾರಿಗೂ ಗೊತ್ತಿಲ್ಲ. ಅವ್ರು ಸುಭಾಷ್, ನಮ್ಮ ಹಟ್ಟಿಯ ಸುಭಾಷ್ ಚಂದ್ರ ಬೋಸ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವ್ರು ನಾಪತ್ತೆ ಆದ್ರು. ನಾಪತ್ತೆ ಆದ್ಮೇಲೆ ಕಾರ್ಮಿಕ ಸಂಘ ನೋಡ್ಲಿಕ್ಕೆ ಯಾರೂ ಇರ್ಲಿಲ್ಲ. ಪೈ ಸಾಹೇಬರು ಏನಪ್ಪಾ ಅಂದ್ರೆ ತಮ್ಮ ಕೆಲಸಕ್ಕೆ ರಾಜೀನಾಮೆ ಕೊಟ್ಟರು, ರಿಸೈನ್ ಮಾಡಿದ್ರು. ರಿಸೈನ್ ಮಾಡಿ ಈ 65ರಾಗ ಲಾಕೌಟ್ ಆಯ್ತು, 6 ತಿಂಗಳ ಸ್ಟ್ರೈಕ್ ಆಯ್ತು. ರಿಸೈನ್ ಮಾಡಿ ಬಂದ್ರು. ಬಂದ್ಮೇಲೆ ಕಾಮ್ರೇಡ್ ಪೈ, ಕುತ್ಬುದ್ದೀನ್, ಇಮಾಮ್ ಇಂಥ ಒಂದು 10 ಜನ ಅವ್ರ ಮೇಲೆ ಸುಳ್ಳು ಕೇಸ್ ಹಾಕಿ ಗುಲ್ಬರ್ಗ ಜೈಲಿಗೆ ಕಳಿಸಿದ್ರು. ಗುಲ್ಬರ್ಗ ಜೈಲಿಗೆ ಹೋಗೋದಕ್ಕಿಂತ ಮೊದಲು ಒಂದು ಬಹಿರಂಗ ಸಭೆ ಮಾಡಿದ್ರು. ನಾನು ಸಣ್ಣ ಹುಡುಗ ಇದ್ದೆ, 5ನೇ 6ನೇ ಓದ್ತಾ ಇದ್ದೆ. ಅವರು ಸಭೆ ಮಾಡೋಕಲ್ಕ ಏನ್ ಹೇಳಿದ್ರು, ನಾಲ್ಕಣಿ ಇತ್ತು ಚಂದ, ನಾಲ್ಕಣಿ ಚಂದ ಕೊಟ್ರಪ್ಪ, ನಾನು ಅಪೀಲ್ ಮಾಡ್ತೀನಿ, ಇಲ್ಲದ್ರೆ ನಾನು ಜೈಲಿಗೆ ಹೋಗ್ಬೇಕಾಗ್ತದೆ ಅಂದ್ರೆ ನಾಲ್ಕಣಿ ಚಂದ ನಮ್ಮ ಜನ ಯಾರು ಕೊಡ್ಲಿಲ್ಲ. ಆಮೇಲೆ ಅವ್ರು ಜೈಲಿಗೆ ಹೋದ್ರು. ಆಮೇಲೆ ಇನ್ನೊಂದು ಮಾತು ಏನು ಹೇಳ್ತೀನಿ ಅಂದ್ರೆ, ಕಾಮ್ರೇಡ್ ರಮೇಶ್ ಅವ್ರಿಗೆ ನಾನು ಹೇಳ್ಬೇಕಾಗಿದೆ, ಈ ಹಟ್ಟಿ ಚಿನ್ನದ ಗಣಿ ಕಾರ್ಮಿಕ ಸಂಘ ಲಾಲ್ ಬೋಟ ಸಂಘ ಅಂತ ಅವಾಗ ಯಾವುದು ATC ಇರಲಿಲ್ಲ, CAT ಇರಲಿಲ್ಲ, ಏನೂ ಇರಲಿಲ್ಲ. ಲಾಲ್ ಬೋಟ, ಲಾಲ್ ಬೋಟ ಜಿಂದಾಬಾದ್ ಅಂತ ಹೇಳ್ತಾ ಇದ್ರು. ಲಾಲ್ ಬೋಟ ಸಂಘ ಇತ್ತು. ಆ ಲಾಲ್ ಬೋಟ ಸಂಘದ ಮೊದಲನೇ ಹಟ್ಟಿ ಪಂಚಾಯತಿಯ ಚೇರ್ಮನ್ ಯಾರಪ್ಪ ಅಂದ್ರೆ ಮಾರಿಸ್ವಾಮಿ. ಆಮೇಲೆ ಯಾರಾದ್ರೂ ಅರ್ಜುನ ಪೈ ಸಾಹೇಬರು ಸಹ ಚೇರ್ಮನ್ ಆದ್ರು, ಬಹಳ ಮಂದಿಗೆ ಗೊತ್ತಿಲ್ಲ. ಪೈ ಸಾಹೇಬರು 6 ತಿಂಗಳ ಚೇರ್ಮನ್ ಆದ್ರು. ನಮ್ಮ ಹಟ್ಟಿ ಗ್ರಾಮಕ್ಕೆ ಲೈಟು ಮತ್ತು ನೀರಿನ, ಅವತ್ತು ಕಾಸ್ಟನ್ ಪೈಪ್ ಲೈನ್ ಇತ್ತಲ್ಲ, ಆ ನೀರಿನ ಪೈಪ್ ಹಾಕಿದವರೇ ಕಾಮ್ರೇಡ್ ಪೈ ಅವರೇ. ಆಮೇಲೆ ಏನಾಯ್ತು, ಪೈ ಆದ್ಮೇಲೆ ಮತ್ತೆ ಅರ್ಜುನ ಆದ್ರು. ಅರ್ಜುನ ಆದ್ಮೇಲೆ ಶಿವಲಿಂಗಪ್ಪ ಹೆಂಗಾದ್ರು ಅಂದ್ರೆ, ಶಿವಲಿಂಗಪ್ಪನು ಚೇರ್ಮನ್ ಆದ್ರು. ಹೆಂಗಾದ್ರಪ್ಪ ಅಂತ ಹೇಳಿದ್ರೆ, ಅವತ್ತು ಸ್ಟ್ರೈಕ್ ಆದಾಗ ಭಜನಿ ಮಾಡೋರು ಯಾರು ಇರ್ಲಿಲ್ಲ, ಪೆಟ್ಟಿಗೆ ಬಾರಿಸೋರು ಯಾರು ಇರ್ಲಿಲ್ಲ. ಓಂ ನಮ ಶಿವಾಯ ಶಿವಾಯ ನಮ ಅಂತೇಳಿ ನಮ್ಮ ಜೊತೆಗೆ ಅವರು ಸಹಕಾರ ಮಾಡೋದ್ರಿಂದ ಶಿವಲಿಂಗಪ್ಪನವರು ಚೇರ್ಮನ್ ಆದ್ರು. ಆಮೇಲೆ ಇದು 86ರಲ್ಲಿ ನಾನು ಚೇರ್ಮನ್ ಆದೆ. ಬಹುಶಃ ಸಂತೋಷ ಪಡ್ಬೇಕು ನೀವು, ಆಶ್ಚರ್ಯ ಆಗುತ್ತೆ. ಇಡೀ ಕರ್ನಾಟಕದಲ್ಲಿ ಕಮ್ಯುನಿಸ್ಟ್ ಪಾರ್ಟಿಯ ಪಂಚಾಯತಿ ಅಂದ್ರೆ ನಮ್ಮದೇ. ನಾನು ಮತ್ತು CPM ಅಮೃಗುಂಡಪ್ಪನವರು 5-6 ಜನ, ನಾವೊಂದು 9-10 ಜನ ಆಗಿ ನಾವು ಒಂದು ಪಂಚಾಯತಿ ಮಾಡಿದ್ವಿ. ಆಮೇಲೆ ಆ ಪಂಚಾಯತಿ ಇವತ್ತು ಇತಿಹಾಸ ಏನಂದ್ರೆ, ಆ ಪಂಚಾಯತಿಯಲ್ಲಿ ಇದ್ದವರೆಲ್ಲರೂ ಇವತ್ತು ಲೀಡರ್ ಆಗಿದ್ದಾರೆ, ನಾಯಕರಾಗಿದ್ದಾರೆ. ಆಮೇಲೆ ಯಾವುದೋ ತಿಂದದ್ದು ಒಂದು ದೋಷ ನಮ್ಮಲ್ಲಿ ಇಲ್ಲ. ಆಮೇಲೆ ನಾ ಈ ಮಾತು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರಷ್ಟೇ ಅಲ್ಲ, ಕಾರ್ಮಿಕರ ಗ್ರಾಮ, ಕಾರ್ಮಿಕರ ಊರು, ಇವೆಲ್ಲ ಬದುಕು ಸರಿಗೆ ಆಗ್ಬೇಕು ಅಂತ ಹೇಳಿದ್ರೆ ಪಂಚಾಯತಿಯಲ್ಲಿ ನಮ್ಮ ಪ್ರತಿನಿಧಿತ್ವ ಬೇಕು. ಪಂಚಾಯತಿಯಲ್ಲಿ ಪ್ರತಿನಿಧಿತ್ವ ಬೇಕು ಅಂದ್ರೆ ಹಿಂದಕ್ಕೆ ಏನಂದ್ರೆ ಹನುಮಂತ ರೆಡ್ಡಿ ಅವರು ಕಾಂಗ್ರೆಸ್ನವರಾಗಿದ್ರು. ಕಾಂಗ್ರೆಸ್ನವರಾದ್ರೆ ನಾವು ಕಮ್ಯುನಿಸ್ಟ್ ಪಾರ್ಟಿಗೆ ನಮ್ಗೆ ಸಪೋರ್ಟ್ ಮಾಡಿ ನಮ್ಮ ಪಂಚಾಯತ್ ಚೇರ್ಮನ್ ಮಾಡಿದ್ರು. ಅವ್ರಾದ್ಮೇಲೆ ಮತ್ತೆ ಯಾರು ಮಾಡ್ಲಿಕ್ಕೆ ಆಗಿಲ್ಲ. ಅರವಿಂದ್ ಸಾಹೇಬ್ರ ಅವ್ರು ಮಾಡಿದ್ಮೇಲೆ ನಮ್ಮ ವಿಜಯ ಭಾಸ್ಕರ್ ಅವರೆಲ್ಲ ಬಂದ್ರು. ಅವ್ರು ಯಾವ್ದು ಕಮ್ಯುನಿಸ್ಟ್ ಪಾರ್ಟಿನ ಮುಗಿಸ್ಬಿಟ್ರು, ಕಮ್ಯುನಿಸ್ಟ್ ಪಾರ್ಟಿನೂ ಇಲ್ಲ ಇಲ್ಲಿ. ಅದಕ್ಕೆ ನಾನೇನು ಹೇಳೋದು, ಮುಂದಿನ ದಿನಗಳಲ್ಲಿ ನಾವು ಈಗ ನಮ್ಮ ಗೆದ್ದ ಮೇಲೆ ಎಲ್ಲ ಪ್ರತಿ ವಾರ್ಡ್ ವಾರ್ಡಿಗೆ ನಮ್ಮ ನಮ್ಮ ಕಾರ್ಯಕರ್ತರು ತಯಾರು ಮಾಡ್ತಕ್ಕಂಥ ಕೆಲಸ ರಮೇಶ್ ಅವ್ರು ಮಾಡ್ತಾರೆ. ನಾನು ಸಹಕಾರ ಮಾಡ್ತೀನಿ. ನಾನು ಓಣಿಗೆ ಬರ್ಲಿಕ್ಕೆ ಆಗಲ್ಲ, ನಾನು ವಯಸ್ಸಾಗಿದೆ, ಅದನ್ನೆಲ್ಲ ಎಲ್ಲ ಮಾಡ್ಲಿಕ್ಕೆ ಮಾಡ್ತೀವಿ. ಆಮೇಲೆ ಇನ್ನೊಂದೇನಂದ್ರೆ, ಈಗ ಶಫಿ ಸಾಹೇಬ್ರು ಯಾಕಪ್ಪ CITU ಸೇರಿದ್ರು, ಬೇರೆ ಯಾಕೆ ಹೋಗ್ಬಾರ್ದು ಅಂತ ಹೇಳಿ ನಾವು ಆಲೋಚನೆ ಮಾಡ್ತೀವಿ. ಯಾಕೆ CITU ಸೇರಿದ್ರಂದ್ರೆ, CITU ಒಂದು ನ್ಯಾಷನಲ್ ಪಾರ್ಟಿ. ಇವತ್ತು ಹಟ್ಟಿ ಚಿನ್ನದ ಗಣಿ ಕಂಪನಿ ಅಂದ್ರೆ ಸರ್ಕಾರದ ಒಂದು company, state sector, state public sector. ಇಲ್ಲಿ ಯಾವುದೇ ಒಂದು ಮಾತುಕತೆ ಆಗಬೇಕು ಅಂತ ಹೇಳಿದ್ರೆ ಏನು ಗೊತ್ತಿಲ್ಲ ಜನರಲ್ ಸೆಕ್ರೆಟರಿ ಆದ್ರೆ ಏನು ಸಾಧ್ಯ ಇಲ್ಲ. ಅಲ್ಲಿ ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆಕ್ಟ್ ಅಂತ ಕಾಯ್ದೆ, ಅದರ ಬಗ್ಗೆ ಕಲ್ಪನೆ ಇರಬೇಕು. ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಇಲ್ಲಿ ಮಂಜುಳಾ ಅಂತ ಹೇಳ್ಬಿಟ್ಟು ನಮ್ಮ ಕಂಪ್ನಿಗೆ ಚೇರ್ಮನ್ ಆಗಿ ಬಂದಿದ್ರು. ಚೇರ್ಮನ್ ಆಗಿ ಬಂದಾಗ ಅವ್ರು ಏನ್ ಮಾಡಿದ್ರು, MD ಆಗಿ ಬಂದಿದ್ರು. ಮಂಜುಳಾ ಅಂದ್ರೆ ನನ್ ಬಹಳ ಪರಿಚಯ, ನನ್ನ ಪ್ರಧಾನ ಇದ್ದೆ, ನನ್ಗೂ ಪರಿಚಯ. ಅಮ್ಮ ಬಂದಾಗ ಏನ್ ಮಾಡಿದ್ರು, ಆಕೆ KCSR, Karnataka civil service rules ಅಂತ. KCSR ಅಂದ್ರೆ ಸರ್ಕಾರಿ ನೌಕರರು ಮೃತರಾದ್ರೆ ಸತ್ರೆ ಒಂದು ವರ್ಷದೊಳಗಾಗಿ ನೌಕರಿ ತಗೋಬೇಕು, ಇಲ್ಲಾಂದ್ರೆ ಅವ್ರಿಗೆ ನೌಕರಿ ಇಲ್ಲ ಅಂತ. ಆಕಿನ ತಲೆಗೆ ಏನಂದ್ರೆ, ಮತ್ತೆ IAS ಅಧಿಕಾರಿ KCSR ಪ್ರಕಾರ ಯಾರಿಗೂ ನೌಕರಿ ಇಲ್ಲ, ನೌಕರಿ ಇಲ್ಲ ಅಂತ. ಆಮೇಲೆ ಆ ಟೈಮ್ನಲ್ಲಿ ನನ್ನ ತಮ್ಮನೂ ಸತ್ತ, ನಮ್ಮ ಜಾನಕಿರಾಮ್ ಅಂತ ನಮ್ಮ ತಮ್ಮ ಸತ್ತ. ಸತ್ತ ಮೇಲೆ ನಾನಂದೆ, ಏ ಬೇಡಲೆ ಕ್ಯಾಂಟೀನಾಗ ಹೋಗ್ಬೇಡ, ನೀನು ಸಣ್ಣ ನದಿ ಕೆಟ್ಟೋಗ್ತಿ, ಬೇರೆ ಮೇಲೆ ಹಾಕ್ತೀನಿ ಅಂದಾಗ ಈ ಅಮ್ಮ ಬಂದು ನೌಕರಿ ಇಲ್ಲ ಅಂತ ಹೇಳಿದ್ರು. ನಾನು ಮನೆಗೆ ನನ್ನ ಹೆಣಕ್ಕೆ ಕಲ್ವಡ್ತಾ ಇದ್ರು, ನೀ ಏನಪ್ಪ ನೀನು ನಿನ್ನ ಮಾತು ಕೇಳಿದ್ವಿ, ನೌಕರಿ ಇಲ್ಲ ನೌಕರಿ ಇಲ್ಲ ಅಂತ. ನಾ ಅರವಿಂದ್ ಸಾಹೇಬ್ರಿಗೆ ಹೇಳಿದೆ, ಏನು ಸರ್ ಇದು ಹೆಂಗೆ ಅಂದ್ರೆ, ಇಲ್ಲ KCSR ಇಲ್ಲಿ ಅನ್ವಯ ಆಗೋದಿಲ್ಲ, ಇದು ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆಕ್ಟ್ ಅನ್ವಯ ಆಗ್ತದೆ, ನಮ್ಮದೇ ಕಾನೂನು ಬೇರೆ ಸರ್ಕಾರದ ಕಾನೂನು ಬೇರೆ ಅಂತೇಳಿ ಕೋರ್ಟ್ನಲ್ಲಿ ಹೋದ್ರು. ಆಮೇಲೆ ಸುಮಾರು 200 ಜನರಿಗೆ ನೌಕರಿ ಸಿಕ್ತು ಅರವಿಂದ್ ಸಾಹೇಬ್ರು ಮಾಡಿದ್ಮೇಲೆ. ಇದು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ಯಾವನವನು GS ಆಗ್ತಾನೆ, ಯಾವನವನೋ ಜನರಲ್ ಸೆಕ್ರೆಟರಿ ನಿಲ್ತಾನೆ, ಅವ್ರಿಗೆ ಕಾನೂನು ಒಂದು ಅಪ್ಲಿಕೇಶನ್ ಎಕ್ಸ್ಪ್ಲನೇಷನ್ ಬರ್ಲಿಕ್ಕೆ ಯೋಗ್ಯತೆ ಇಲ್ಲ, ಒಂದು ಇಂಗ್ಲಿಷ್ ಏನೂ ಬರೋದಿಲ್ಲ ಅಂದ್ರೆ ಅವ್ರು ಏನ್ ಮಾಡ್ಲಿಕ್ಕೆ ಆಗ್ತದೆ? ಸಲಾಂ ಸಾಬ್ ಅಂತ ಹೇಳ್ಬೇಕು. ಸಲಾಂ ಸಾಬ್ ಅಂದ್ರೆ ಅವ್ರು ಚಪ್ಪಲಿ ಪಾಲಿಶ್ ಮಾಡಿದರೆ ಮಾತ್ರ ಆಗ್ತದೆ. ಅಂತದ್ ಬೇಡ. ನಾವು ಏನಂದ್ರೆ ಬುದ್ಧಿವಂತರಿಗೆ, ಸಭೆ ಅಂತವ್ರಿಗೆ, ಅವ್ರಿಗೆ ಯಾಕೆ ಅನುಭವ ಇದೆ, ಅನುಭವ ಇದೆ ಅಂತವ್ರಿಗೆಲ್ಲ GS ಆದ್ರೆ ಅನುಕೂಲ ಆಗ್ತದೆ ಅಂತ ನಮಗೊಂದು. ಎರಡನೇ ಮಾತು ಏನಂದ್ರೆ, ಈಗ ಈ ಬೇರೆ ಪಕ್ಷಗಳು ಏನು ಮಾಡ್ತಾರೆ? ಪಾಲಿಗೆ ಬಂದಿದೆ ಪಂಚಾಮೃತ, ಹಾಸಿಗಿದ್ದಷ್ಟು ಕಾಲು ಚಾಚು, ವರ್ಕ್ಲೆಸ್ ಟಾಕ್ ಅಂದ್ರೆ ಕೆಲಸ ಮಾಡ್ರಿ, ಟಾಕ್ಲೆಸ್ ವರ್ಕ್ ಅಂದ್ರೆ ಮಾತಾಡ್ಬಾರ್ರಿ, ಕೇಳಬಾರ್ರಿ, ಕೆಲಸ ಮಾಡ್ರಿ ಅಂತ. ನಾವೇನಂತೀವಿ? ವರ್ಕ್ ಮೋರ್ ಗೆಟ್ ಮೋರ್, ಕೆಲಸನೂ ಮಾಡ್ತೀವಿ, ನಮ್ ಕೂಲಿನೂ ಜಾಸ್ತಿ ಬೇಕು, ಹಾಸಿಗಿದ್ದ ಕಾಲು ಚಾಚು ಇವೆಲ್ಲ ನಡೆಯೋದಿಲ್ಲ ಅಂತೇಳಿ ಹೇಳ್ತಕ್ಕಂಥ ಒಂದು ಶಕ್ತಿ ಇರೋದು ಕೆಂಬಾಟಕ್ಕೆ, ಲಾಲ್ ಬಾವುಟಕ್ಕೆ. ಈ ಲಾಲ್ ಬಾವುಟ ಪಕ್ಷ ಇವತ್ತು ನಾವೇನಂದ್ರೆ ಇಲ್ಲಿ ನಾವು ಗೆದ್ದ ಮೇಲೆ ಅಷ್ಟೇ ಸುಮ್ಮನೆ ಕೊಡಲ್ಲ, ಇನ್ನು ಬಹಳಷ್ಟು ಊರಿನ ಸುಧಾರಣೆ ಆಗಬೇಕಾಗಿದೆ. ರಮೇಶ್ ಅವರು ಹೇಳ್ತಾ ಇದ್ರು, ಹಟ್ಟಿ ಚಿನ್ನದ ಗಣಿಯಲ್ಲಿ ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ಟ್ಯಾಕ್ಸ್ ಕೊಡ್ತಾರೆ. ಯಾಕಪ್ಪ ಹಟ್ಟಿ ಗ್ರಾಮದವ್ರು ನಿಮ್ಗೆ ಏನು ಮಾಡಿಲ್ಲ? ಈಗ ನಿಮ್ಗೆ ಬಂಗಾರ ಇರ್ತಕ್ಕಂಥ ಜಮೀನು ನಿಮ್ಗೆ ಕೊಟ್ಟಿದ್ವಿ ನಾವು. ನಮ್ಮ ಊರಿಗೆ ಯಾಕೆ ನೀವು ಮಾಡಲ್ಲ? ಇದನ್ನ ಕೇಳಬೇಕು ಅಂದ್ರೆ ಒಂದು ಪಕ್ಷ ಬೇಕು, ಯಾವ್ದು ಸಂಘಟನೆ ಬೇಕು, ಹೋರಾಟ ಮಾಡ್ತಕ್ಕಂಥ ಜನ ಬೇಕು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.